ಶಿರಾ ಪ್ರವಾಸಿ ಮಂದಿರದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಅದ್ದೂರಿ ಆಚರಣೆಯ ಪೂರ್ವಭಾವಿ ಸಭೆ. ಕಾಡುಗೊಲ್ಲರ ಕಾಶಿ ಎಂದೇ ಹೆಸರಾಗಿರುವ ಶಿರಾ ನಗರದಲ್ಲಿ ಅದ್ದೂರಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆಚರಣೆಯ ಸಲುವಾಗಿ ಪೂರ್ವಭಾವಿ ಸಭೆಯನ್ನ ದಿನಾಂಕ 5 ಆಗಸ್ಟ್ 2025ನೇ ಮಂಗಳವಾರದಂದು ಬೆಳಗ್ಗೆ 10:30ಕ್ಕೆ ಸರಿಯಾಗಿ ಸಿರಾನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಶಿರಾ ತಾಲೂಕಿನ ಎಲ್ಲಾ ಕಾಡುಗೊಲ್ಲ ಸಮುದಾಯದ ಮುಖಂಡರು, ಯುವ ಮುಖಂಡರು, ಹಾಲಿ ಮಾಜಿ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಸದಸ್ಯರುಗಳು, ವಿಎಸ್ಎಸ್ಎನ್ ಸದಸ್ಯರು, ನಿರ್ದೇಶಕರು, ಹಾಲಿ ಮಾಜಿ ಅಧ್ಯಕ್ಷರುಗಳು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಎಲ್ಲ ಗ್ರಾಮದ ಮುಖಂಡರುಗಳು ಪಕ್ಷಾತೀತವಾಗಿ ಆಗಮಿಸಿ ಸಭೆಯನ್ನ ಯಶಸ್ವಿಗೊಳಿಸಬೇಕಾಗಿ ಕಾರ್ಯಕ್ರಮ ಆಯೋಜಕರಾದ ಸಮಿತಿ ಉಸ್ತುವಾರಿಗಳಾದ ದೊಡ್ಡ ಬಾಣಗೆರೆ ಎಸ್ ರಾಜಣ್ಣ, ಬಂದಕುಂಟೆ ಮಂಜುನಾಥ್, ಮಾಗೋಡು ನಾಗರಾಜು, ಮೂಗನಹಳ್ಳಿ ರಂಗನಾಥ್, ದಾಸರಹಳ್ಳಿ ಗೋಪಾಲ್, ಪುರಲಹಳ್ಳಿ ಗೋವಿಂದರಾಜು ಸೇರಿದಂತೆ ಮುಖಂಡರುಗಳು ಮನವಿಯನ್ನ ಮಾಡಿಕೊಂಡಿದ್ದಾರೆ.